ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ನಾನು ಆಲ್ಮೋಸ್ಟ್ ಒಂದೂವರೆ ದಿನದ್ದು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ನೈಟಿಂದ ಹಿಡಿದು ಕಾಲೇಜ್ ಮುಗಿಸ್ಕೊಂಬಂದು ಈಗ ಸಂಜೆ ಹಸ್ಬೆಂಡ್ ಬರ್ತಾರೆ ಅಂತ ಮುದ್ದೆ ಪಟ ಪಟ ಅಂತ ಮಾಡ್ತಾಯಿದ್ದೀನಿ. ಸುಮಾರು ಜನ ಡೈಲಿ ಮುದ್ದೆ ಮಾಡ್ತೀರಾ ಅಂತ ಕೇಳ್ತಾರೆ. ನಮ್ಮ ಮನೇಲಿ ಮುದ್ದೆ ಇಲ್ಲ ಅಂದರೆ ಅದು ದಿನಾನೇ ಇಲ್ಲ. ಒಂದು ಹೊತ್ತಂತೂ ಗ್ಯಾರಂಟಿ ಇದ್ದೇ ಇರುತ್ತೆ. ನೈಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ ಮಾಡ್ತೀನಿ, ಮಧ್ಯಾಹ್ನ ಮನೆ ಮನೇಲೇ ಇದ್ದೀನಿ ಅಂದರೆ ಮಧ್ಯಾಹ್ನದ ಹೊತ್ತು ಮಾಡ್ತೀನಿ. ಬಟ್ ಮೆಜಾರಿಟಿ ಮುದ್ದೆ ಅಂತೂ ಇದ್ದೇ ಇರುತ್ತೆ. ತುಂಬ ರೇರ್ ಕೇಸ್ ಅಂತಲೇ ಹೇಳ್ಬೋದು. ಒಂದು ಮಂತಲ್ಲಿ ಒಂದಿನ ಎರಡು ದಿನ ಮುದ್ದೆ ಇಲ್ಲದೇ ಇರ್ಬೋದು. ಸೊ ನಮಗಂತೂ ಮುದ್ದೆ, ಎಸ್ಪೆಷಲಿ ಹಸ್ಬೆಂಡ್ಗಂತೂ ಮುದ್ದೆ ಇರಲೇಬೇಕು. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ನೋಡಿ, ಜೊತೆಗೆ ನಾನು ಮ್ಯಾಗಿನೂ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಏಕ್ದಮ್ ಹೇಳಿದ್ರಲ್ಲ, ನಾನು ಹೋದ ವ್ಲಾಗಲ್ಲೇ ತೋರಿಸಿದ್ದೆ, ಒಂದು ಸೂಪರ್ ಮೆಗಾ ಪ್ಯಾಕ್ ಮ್ಯಾಗಿದು ತಂದಿದ್ರು ಹಸ್ಬೆಂಡು. ಮಕ್ಕಳು ಅದನ್ನು ಮಾಡೋವರೆಗೂ ಬಿಡ್ತಾನೆ ಇರಲಿಲ್ಲ, ಮ್ಯಾಗಿ ಮಾಡು ಮ್ಯಾಗಿ ಮಾಡು ಅಂತ. ಅದಕ್ಕೆ ಈ ಇವತ್ತು ತುಂಬ ರೇರ್ ನಾನು ಆ ಥರ ಮಾಡೋದು, ತರಕಾರಿ ಎಲ್ಲ ಹಾಕ್ಸಿದ್ದೆ. ಬಟ್ ಮುದ್ದೆ ಮಾಡಿಕೊಂಡು ಮ್ಯಾಗಿ ಮಾಡೋಕ್ಕೆ ತರಕಾರಿ ಎಲ್ಲ ಹಾಕಿ ಮಾಡೋಕ್ಕೆ ಟೈಮ್ ಆಗೋಗುತ್ತೆ. ನಾನು ಬಂದು ಒಂದು ಕಾಲು ಗಂಟೆ ಅಷ್ಟೊತ್ತಿಗೆಲ್ಲ ಹಸ್ಬೆಂಡ್ ಬಂದುಬಿಡ್ತಾರೆ. ಅದಕ್ಕೆ ನಾನೇನು ಮಾಡಿಕೊಂಡೆ, ಫಸ್ಟು ಮುದ್ದೆ ಮಾಡೋಣ, ಪ್ಲೇನ್ ಮ್ಯಾಗಿ ಮಾಡ್ಕೊಳ್ಳೋಣ. ಮಳೆ ಬರೆ ಬರ್ತಾಯಿತ್ತು, ಚಳಿ ಚಳಿಗೆ ಏನೋ ಸ್ವಲ್ಪ ತಿನ್ಕೋತಾರೆ ಅಂತ ಪ್ಲೇನ್ ಮ್ಯಾಗಿ ಮಾಡಿಕೊಡ್ತಾಯಿದ್ದೆ. ಒನ್ಸ್ ಇನ್ ಎ ವೈಲ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಕೇಳ್ತಾನೆ ಇರ್ತಾರೆ ಅಂತ ಮಾಡ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಇವತ್ತಿನ ವ್ಲಾಗಲ್ಲಿ ನಮ್ಮ ಕೆಲವು ವಿಷಯಗಳನ್ನ ನಾವು ಯಾರೊಂದಿಗೂ ಶೇರ್ ಮಾಡ್ಕೋಬಾರ್ದು, ಯಾವ ವಿಷಯಗಳನ್ನ ನಾನು ಯಾವತ್ತೂ ಯಾರ ಜೊತೆನೂ ಡಿಸ್ಕಸ್ ಮಾಡಬಾರ್ದು ಅಂತ ಕೆಲವು ವಿಷಯಗಳಿದೆ, ಆಯಿತಾ. ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ನೀವು ಫಾಲೋ ಮಾಡ್ತಿರೋ ಬಿಡ್ತಿರೋ ಸೆಕೆಂಡರಿ, ಬಟ್ ಏನೋ ಒಂದು ಸ್ಪೆಷಲ್ ಏನೋ ಕಲಿತೀರಾ, ಅಯ್ಯೋ ನಾನು ಈ ವಿಷಯನ ಹೇಳಬಾರ್ದಿತ್ತು, ಇವ್ರ ಜೊತೆ ಡಿಸ್ಕಸ್ ಮಾಡಬಾರ್ದಿತ್ತು ಅಂತ ಈ ವ್ಲಾಗ್ ಮೂಲಕ ನೀವು ಕಲಿತೇ ಕಲಿತೀರಾ. ಓ, ಇನ್ಮೇಲಾದರೂ ನಾನು ಈ ವಿಷಯಗಳನ್ನ ಯಾರ ಜೊತೆನೂ ಡಿಸ್ಕಸ್ ಮಾಡಬಾರ್ದು, ನನ್ನಲ್ಲೇ ಇಟ್ಕೋಬೇಕು ಅಂತ ಕೆಲವು secrets ಇರುತ್ತೆ. ಇದೆಲ್ಲ ಬಂದು ದೊಡ್ಡೋರು ಹೇಳ್ತಾನೆ ಇರ್ತಾರೆ, ಇದೆಲ್ಲ ಯಾರ ಹತ್ರನೂ ಹೇಳ್ಕೊಳ್ಬಾರ್ದು ಆ ಥರ ಎಲ್ಲ. ಈ ರೀತಿ ಹೇಳ್ಕೊಳ್ಳೋದ್ರಿಂದ ಕೆಲವು ವಿಷಯಗಳನ್ನ ಕ್ಲೋಸ್ ಇರೋರ ಹತ್ರ ಎಲ್ಲ ಹೇಳ್ಕೊಂಡೇ ಹೇಳ್ಕೊಡ್ತೀವಿ, ಇಲ್ಲ ಅಂತಲ್ಲ, ಬಟ್ ಎಲ್ಲರ ಹತ್ರನೂ ಹೇಳ್ಕೊಂಬರ್ತಾರೆ ಕೆಲವರೆಲ್ಲ ಕೆಲವು ವಿಷಯಗಳನ್ನ. ಅದರಿಂದ ಅವ್ರಿಗೆ ಅನುಕೂಲ ಆಗೋ ಬದಲು ಅನಾನುಕೂಲ ಆಗೋದೇ ಜಾಸ್ತಿ. ಒಂಥರ ನಕ್ಪಾಟ್ಲಾಗೋಗ್ತಾರೆ, ಎಲ್ಲರೂ ಒಂದು ಮೂಮೆಂಟಲ್ಲಿ ಯಾವುದೋ ಒಂದು ಮೂಮೆಂಟಲ್ಲಿ ಚುಚ್ಚಿ ಚುಚ್ಚಿ ಅದನ್ನೇ ಮಾತಾಡ್ತಿರ್ತಾರೆ. ನಿಮ್ಮ ಕಷ್ಟಗಳನ್ನ ಕೇಳೋಕ್ಕೆ ಯಾರಿಗೊಬ್ರು ಖುಷಿ ಆಗೇ ಆಗುತ್ತೆ, ಏನೋ ನಿಮ್ಮ ಹಿತೈಷಿಗಳೇನೋ ಅನ್ನೋ ಲೆವೆಲಿಗೆ ಕೇಳ್ತಾ ಇರ್ತಾರೆ. ಬಟ್ ಆಮೇಲೆ ಬ್ಯಾಕ್ ಸ್ಟಾಬಿಂಗ್ ಇರುತ್ತೆ. ಯಾವ ವಿಷಯಗಳನ್ನ ಈ ವಿಷಯಗಳನ್ನ ಯಾವತ್ತೂ ಯಾರ ಜೊತೆನೂ ಡಿಸ್ಕಸ್ ಮಾಡಬಾರ್ದು, ಶೇರ್ ಮಾಡಬಾರ್ದು, ಒಂಥರ ಇಂಟ್ರ ಇದೆಲ್ಲ ತೋರಿಸ್ಕೋಬಾರ್ದು, ಈ ಥರ ಇದೆ ಈ ಥರ ಅಲ್ಲ, ಯಾವುದೇ ವಿಷಯಗಳನ್ನ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟ್ ಯಾವ ವಿಷಯನ ಎಲ್ಲರ ಜೊತೆ ಡಿಸ್ಕಸ್ ಮಾಡಬಾರ್ದು ಅಂತ ಯಾವ ವಿಷಯ ಹೇಳೋದು ಅಂದರೆ ಪರ್ಸ್ನಲ್ ಲೈಫ್ ಬಗ್ಗೆ. ನಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ಈಗ ಯಾರೇ ವ್ಲಾಗರ್ ನೋಡ್ಕೊಳ್ಳಿ, ಯೂಟ್ಯೂಬ್ ಎಂಥ ಸೋಷಿಯಲ್ ಮೀಡಿಯಾ ಆದರೂ ತುಂಬ ರೇರ್ ಕೇಸು ಅವ್ರು ಮಾಡಿರೋಂಥ ಜಗಳಗಳು, ಅವ್ರ ಮನಸ್ತಾಪಗಳು ಇವೆಲ್ಲ ತೋರಿಸಲ್ಲ ಯಾರೂ ಕೂಡ ಅಷ್ಟೇ. ಸೊ ನಾವು ಅಷ್ಟೇ ಏನಾದರೂ ಜನ್ರಲ್ ವಿಷಯ, ಈಗ ನೋಡಿ ನನ್ನ ಅಡುಗೆ ವಿಷಯ, ಈ ರೀತಿ ಜನ್ರಲ್ ವಿಷಯಗಳು ಎಲ್ಲರದು ಜನ್ರಲ್ ಅದು. ಈಗ ಮನೇಲಿ ಎಷ್ಟೊಂದು ಪರ್ಸ್ನಲ್ ವಿಷಯಗಳಿರ್ತವೆ, ಅದು ಕೂಡ ಯಾವತ್ತೂ ಯಾರ ಜೊತೆನೂ ಡಿಸ್ಕಸ್ ಮಾಡೋಕ್ಕೆ ಹೋಗಬಾರ್ದು. ನೀವು ನಿಮ್ಮ ಲೈಫ್ನ ಲೀಡ್ ಮಾಡ್ತಾ ಇದ್ದೀರಾ ಅಂದರೆ ಪರ್ಸ್ನಲ್ ವಿಷಯಗಳು ಅಂದರೆ ಏನೇನು, ಏನೋ ನಿಮ್ಮ ಹಸ್ಬೆಂಡ್ ವೈಫ್ ಮಧ್ಯೆ ಏನೋ ಜಗಳ ಆಗಿರುತ್ತೆ, ಮನಸ್ತಾಪ ಆಗಿರುತ್ತೆ, ಅತ್ತೆ ಸೊಸೆ ಮಧ್ಯೆ ಮನಸ್ತಾಪ ಆಗಿರುತ್ತೆ, ಕ್ಲೋಸ್ಡ್ ಒನ್ಸ್ ಅಥವಾ ನಿಮಗೆ ನಂಬಿಕಸ್ಥರು ಅಂತ ಇರೋರ ಹತ್ರ ಒಬ್ಬರು ಅಥವಾ ಇಬ್ಬರನ್ನ ಜೀವನದಲ್ಲಿ ಇಟ್ಕೋಬೇಕು. ಅದೂ ಇಲ್ಲ ಲೈಫಲ್ಲಿ ನಂಬಿಕಸ್ಥರು ಯಾರೂ ಇಲ್ಲ ಅಂದರೆ ಬೆಸ್ಟ್ ಸೈಲೆಂಟಾಗಿರೋದು, ಅಥವಾ ನಿಮಗೆ ದೇವ್ರ ಮೇಲೆ ನಂಬಿಕೆ ಇದ್ದರೆ ದೇವ್ರ ಹತ್ರ ಹೇಳ್ಕೊಂಡು ಸಮಾಧಾನ ಮಾಡ್ಕೋಬೇಕು ಹೊರತು ನಾವು ಹೇಳ್ಕೊಂಡು ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಂತ ಹೇಳ್ಕೊಂಡು ಪ್ರಾಬ್ಲಮ್ನ ಜಾಸ್ತಿ ಮಾಡ್ಕೊಳ್ಳೋದೇ ಜಾಸ್ತಿ ಅನ್ನೋದನ್ನು ತಲೆಯಲ್ಲಿ ಇಟ್ಕೋಬೇಕು. ಏನೋ ನಿಮ್ಗೆ ಯಾರ ಮೇಲೋ ದ್ವೇಷ ಇದೆ, ಮತ್ತು ಏನೋ ಮನಸ್ತಾಪಗಳಿರ್ಬೋದು, ನನ್ನ ಗಂಡ ಹೀಗಂದರು, ನನ್ನ ಗಂಡ ಹಾಗಂದರು, ನಾನು ಈ ವಿಷಯಕ್ಕೆ ಜಗಳ ಆಯಿತು, ನಮ್ಮ ಮನೇಲಿ ಮನಸ್ತಾಪ ಆಯಿತು, ನಮ್ಮತ್ತೆ ಹೀಗಂದರು, ನನ್ನ ಮಕ್ಕಳು ಹೀಗೆ, ನನ್ನ ಮಕ್ಕಳದು ಆ ಥರ ಇಶ್ಯೂಸ್ ಇದೆ, ನನ್ನ ಮಕ್ಕಳದು ಈ ಥರ, ಇದೆಲ್ಲ ಪರ್ಸ್ನಲ್ ವಿಷಯಗಳು ಎಷ್ಟು ನಿಮ್ಮ ಫ್ಯಾಮಿಲಿ ಒಳಗಡೆನೇ ಇರುತ್ತೋ ಅಷ್ಟು ನೀವು ಸೇಫ್ ಅಂತಲೇ ಹೇಳ್ಬೋದು. ಅಷ್ಟು ಪ್ರಾಬ್ಲಮ್ ಸೊಲ್ಯೂಷನ್ನ ನಾವು ಹುಡ್ಕೋಬೇಕಾಗತ್ತೆ. ಈ ರೀತಿ ನಾವು ಬೇರೆಯವ್ರಿಗೆ ಹೇಳ್ಕೊಳ್ಳೋದ್ರಿಂದ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಇನ್ನೊಂದು, ಅದು ಹರಡ್ತಾ ಹೋಗುತ್ತೆ, ಅವ್ರ ಮನೇಲಿ ಹಾಗಂತೆ, ಅವ್ರ ಮನೇಲಿ ಹಾಗಂತೆ, ಅದು ಏನಿದೆ ಮ್ಯಾಟ್ರ್ ಹಂಗೆ ಹರಡಲ್ಲ, ಅದು ಅದಕ್ಕೆ ಒಗ್ಗರಣೆ ಹಾಕಿ ಇನ್ನೂ ಏನೇನೋ ಅದಕ್ಕೆ ಕಲಸಿ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಎಷ್ಟೇ ಏನೇ ಇರಲಿ ಪರ್ಸ್ನಲ್ ಲೈಫ್ದು ಮಾತ್ರ ಯಾರ ಹತ್ರನೂ ಯಾವ ಮೂಡಲ್ಲೂ ನಾವು ಹೇಳ್ಕೊಳಕ್ಕೆ ಹೋಗಬಾರ್ದು. ಸೆಕೆಂಡ್ ಯಾವ ವಿಷಯ ಡಿಸ್ಕಸ್ ಮಾಡಬಾರ್ದು ಅಂದರೆ ಇನ್ಕಮ್ ಬಗ್ಗೆ. ಒಂದು, ನೀವು ದುಡಿತಾ ಇಲ್ಲದೇ ಇದ್ದರೂ ಕೂಡ ನಿಮ್ಮ ಹಸ್ಬೆಂಡ್ ಇನ್ಕಮ್ ಎಷ್ಟು, ನಿಮ್ಮ ಫ್ಯಾಮಿಲಿ ಇನ್ಕಮ್ ಎಷ್ಟು, ಯಾರ ಹತ್ರ ಯಾವತ್ತೂ ಡಿಸ್ಕಸ್ ಮಾಡೋಕ್ಕೆ ಹೋಗಬಾರ್ದು. ಒಂದು ಇನ್ಕಮ್ಮು ಜಾಸ್ತಿ ಇರ್ಬೋದು ಅಥವಾ ಕಡಿಮೆ ಇರ್ಬೋದು, ಈಕ್ವಲ್ ಆಗಿದ್ದರೆ ಪ್ರಾಬ್ಲಮ್ ಇಲ್ಲ, ಕಡಿಮೆ ಇದ್ದರೆ ನಿಮ್ಮನ್ನು ಡಿಗ್ರೇಡ್ ಮಾಡಿ ನೋಡೋದೇ ಜಾಸ್ತಿ. ಅಯ್ಯೋ ಅವಳ್ದು ಇಷ್ಟೇ ಅಂತೆ ಸಂಬಳ, ಅವ್ರ ಗಂಡಂದು ಇಷ್ಟೇ ಅಂತೆ ಸಂಬಳ, ಹೀಗೆ ಮಾತಾಡೋದು.
ಜಾಸ್ತಿ ಇದ್ದರೆ ಹೊಟ್ಟೆ ಕಿಚ್ಚು ಪಡುವಂಥ ಜನನೇ ಜಾಸ್ತಿ. ಅಷ್ಟೊಂದಿದೆ ಈ ಥರ ಬಟ್ಟೆ ಹಾಕ್ತಾರೆ, ಅಷ್ಟೊಂದಿದೆ ಇನ್ನೇನು ಖರ್ಚು ಮಾಡ್ತಾರೆ ಬಿಡು, ಈ ರೀತಿ ಮಾತಾಡೋದೇ ಜಾಸ್ತಿ. ಯಾವಾಗಲೂ ಅಷ್ಟೇ ನಿಮ್ಮ ನಮ್ಮ ಇನ್ಕಮ್ ಬಗ್ಗೆ ಜಾಸ್ತಿ ಇರಲಿ ಕಡಿಮೆ ಇರಲಿ ಎಷ್ಟೇ ಇರಲಿ ಅದು ನಮಗೆ ಗೊತ್ತು, ನಾವು ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ದೀವಿ ಅಂತ ನಮಗೆ ಗೊತ್ತು. ಸೊ ಆದ್ದರಿಂದ ಇನ್ಕಮ್ ಬಗ್ಗೆ ಯಾರ ಹತ್ರ ಯಾವಾಗಲೂ ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಎಷ್ಟೇ ಇನ್ಕಮ್ ಇರಲಿ ನೀವು ನಾರ್ಮಲ್ ಲೈಫ್ನ ಲೀಡ್ ಮಾಡೋಕ್ಕೆ ಹೋಗಬೇಕು. ನಮಗೇನೋ ಜಾಸ್ತಿ ಇನ್ಕಮ್, ನನಗೆ ಲಕ್ಷಗಟ್ಟಲೆ ಬರುತ್ತೆ, ಕೋಟಿಗಟ್ಟಲೆ ಬರುತ್ತೆ, ಈ ರೀತಿ ಟರ್ನ್ ಓವರ್ ಇರುತ್ತೆ, ಅದ್ರ ಪ್ರಕಾರ ನಾವು ನಡ್ಕೋಬಾರ್ದು. ನಮ್ಗೆ ಹತ್ತು ಸಾವಿರ ಬರುತ್ತೆ, ಐದು ಸಾವಿರ ಬರುತ್ತೆ, ಅದ್ರ ಥರ ನಡ್ಕೋಬಾರ್ದು. ನಮ್ಮ ಲೈಫ್ ಸ್ಟೈಲು ಹೆಂಗಿರಬೇಕು ನಾವು ಡಿಸೈಡ್ ಮಾಡಬೇಕು, ನಮ್ಮ ನಡವಳಿಕೆಯಲ್ಲಿ ಹೆಂಗಿರಬೇಕು ಅದನ್ನು ನಾವು ಡಿಸೈಡ್ ಮಾಡಿಕೊಂಡು ಸಟಲ್ ಒಂಥರ ನಾರ್ಮಲಾಗಿ ಇದ್ಬಿಡಬೇಕು. ಜಾಸ್ತಿ ಬಂದಿದೆ ಅಂತ ತುಂಬ ಹಿಗ್ಗಿ ಮಾಡೋದಲ್ಲ, ಕಡಿಮೆ ಬರ್ತಿದೆ ಅಂದರೆ ಕುಗ್ಗೋದಲ್ಲ. ನಾರ್ಮಲ್ ಲೈಫ್ ಒಂದು ಸೊಸೈಟಿಯಲ್ಲಿ ಹೆಂಗೆ ಲೀಡ್ ಮಾಡಬೇಕು ಹಂಗೆ ಲೀಡ್ ಮಾಡಬೇಕು. ನಮ್ಮ ಸಂಬಳ ಇಷ್ಟು ಅಂತ ಹೇಳ್ಕೊಂಬಂದರೆ ಜನಗಳು ನಮ್ಮನ್ನು ಜಡ್ಜ್ ಮಾಡೋದೇ ಜಾಸ್ತಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಥರ್ಡ್ ಬಂದು ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್ಸು. ಕೆಲವು ಸತಿ ಏನಾಗುತ್ತೆ ಅಂದರೆ ನಮಗೆ ನಮ್ಮ ಪಿತ್ರಾರ್ಜಿತ ಆಸ್ತಿ ಇಷ್ಟು ಬಂದಿದೆ, ನಮಗೆ ಇಷ್ಟು ಕಾರಿದೆ, ನಮಗೆ ಇಷ್ಟು ಪ್ರಾಪರ್ಟಿ ಇದೆ, ಇಲ್ಲಿ ಸೈಟ್ ತೊಗೊಂಡಿದ್ದೀವಿ, ಅಲ್ಲಿ ಸೈಟ್ ತೊಗೊಂಡಿದ್ದೀವಿ, ಇದು ಹೇಳೋಕ್ಕಿಂತ ಸುಮ್ಮನಿರೋದು ಬೆಸ್ಟು. ನಮ್ಮ ಬಗ್ಗೆ ಏನೂ ಇನ್ಫಾರ್ಮೇಷನ್ ಇಲ್ಲ ಅಂದರೆ ಆಪೋಸಿಟ್ ಜನಗಳು ಊಹೆ ಪೋಹೆಗಳಲ್ಲಿ ಇರ್ತಾರೆ. ಓ ಇರ್ಬೋದೇನೋ, ಈ ಥರ ಇರ್ಬೋದೇನೋ, ಅವಳಿಗೇನೋ ಇಲ್ವೇನೋ, ಈ ರೀತಿ ಊಹೆದಲ್ಲೇ ಬದುಕ್ತಾ ಇರ್ತಾರೆ ಹೊರತು ನಾವೊಂದು ಕ್ಲಾರಿಟಿ ಕೊಟ್ಬಿಟ್ರೆ ನಮ್ದು ಈ ಸೈಟ್ ಇದೆ, ನಮ್ಮದೇನೂ ಸೈಟ್ ಇಲ್ಲ, ನಮ್ಮದೇನೂ ಆಸ್ತಿ ಇಲ್ಲ, ನಮ್ಗೆ ಪಿತ್ರಾರ್ಜಿತ ಏನೂ ಬಂದಿಲ್ಲ, ನಮಗೆ ಪಿತ್ರಾರ್ಜಿತ ಇಷ್ಟು ಕೋಟಿ ಬಂದಿದೆ, ಈ ಥರ ಎಲ್ಲ ಹೇಳಿದಾಗ ಜಡ್ಜಿಂಗ್ ಮಾಡೋದೇ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಫೈನಾನ್ಷಿಯಲ್ ಸ್ಟೇಟಸ್ ಬಗ್ಗೆ ಯಾರ ಜೊತೆನೂ ಡಿಸ್ಕಸ್ ಮಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಬಂದು ನಮ್ಮ ಹೆಲ್ತ್ ಬಗ್ಗೆ. ಎಷ್ಟೋ ಸರಿ ನೀವು ನೋಡಿದ್ದೀರಾ, ನಾನು ತುಂಬ ಹೆಲ್ದಿಯಾಗಿದ್ದೀನಪ್ಪ, ನನಗೇನು ಕಾಯಿಲೆಗಳು ಬಂದು ಬರೋದೇ ಇಲ್ಲ ಅಂದಾಗ ಒಂಥರ ಹೊಟ್ಟೆ ಕಿಚ್ಚು ಪಡೋದೇ ಜಾಸ್ತಿ. ಏನು ಅವಳು ಯಾವಾಗಲೂ ಫಿಟ್ಟಾಗಿ ಇರ್ತಾಳೆ, ಏನಪ್ಪ ಹಾಗೆ ಹೀಗೆ ಅಂತ ಹೊಟ್ಟೆ ಕಿಚ್ಚು ಪಡೋ ಜನ ಜಾಸ್ತಿ. ಯಾರಾದರೂ ಈ ಕಾಲದಲ್ಲಿ ಯಾರೋ ಆಪೋಸಿಟ್ ಪರ್ಸನ್ ಚೆನ್ನಾಗಿದ್ದಾರೆ, ಲೈಫ್ನ ಚೆನ್ನಾಗಿ ಲೀಡ್ ಮಾಡ್ತಾ ಇದ್ದಾರೆ ಅಂದರೆ ಹೊಟ್ಟೆ ಕಿಚ್ಚು ಪಡುವಂಥನೇ ಜಾಸ್ತಿ. ಅಂಥ ವಿಷಯದಲ್ಲಿ ನಿಮ್ಗಳೆಲ್ಲ ಕಮೆಂಟ್ ನೋಡ್ತಾಯಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಾನೆಲ್ಲೋ ಇರ್ತೀನಿ, ನೀವೆಲ್ಲೋ ಇರ್ತೀರ, ನನ್ನ ಬ್ಲಾಗ್ ಮೂಲಕ ಕನೆಕ್ಟ್ ಹಾಕ್ಕೊಂಡು ಅಷ್ಟು ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕ್ತೀರಾ. ನಿಮಗೆ ಒಳ್ಳೇದು ಮಾಡಿ ದೇವ್ರ ಶಕ್ತಿ ಕೊಡಲಿ, ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ ಮಾಡುವಂಥ ಶಕ್ತಿ ಕೊಡಲಿ, ನಿಮ್ಮ ಸಂಸಾರ ಚೆನ್ನಾಗಿರಲಿ, ಈ ರೀತಿ ಮನ್ಸಾರ ಆಶೀರ್ವಾದ ಮಾಡುವಂಥ ಮೆಂಟಾಲಿಟಿ ಇರುವಂಥ ಜನರು ಈಗಲೂ ಇದ್ದಾರೆ ಅಂತ ನಂಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಹಸ್ಬೆಂಡ್ಗೂ ತೋರಿಸ್ತಾ ಇರ್ತೀನಿ, ನೋಡಪ್ಪ ಎಷ್ಟು ಒಳ್ಳೆ ಕಮೆಂಟ್ಗಳು ಹಾಕಿದ್ದಾರೆ ಅಂತ. ಸೊ ಆ ರೀತಿ ಈ ರೀತಿ ಇರೋ ಪ್ರಪಂಚದಲ್ಲಿ ನಮ್ಮ ಹೆಲ್ತ್ ಚೆನ್ನಾಗಿದೆ ಅಂತ ತುಂಬ ಹೇಳ್ಕೊಳ್ಳೋದ್ರಿಂದನೂ ಓ ಇವ್ಳಿಗೇನೋ ಅಂದರೆ ಅವ್ರು ನೆಗೆಟಿವ್ ಆಗಿ ನೋಡೋದೇ ಜಾಸ್ತಿ ಏನಾದ್ರು ಕಾನ್ಸೆಪ್ಟ್ ಇದ್ದಾಗ. ಇನ್ನು ಕಾಯಿಲೆ ಇದೆ ಅಂದಾಗ.
ನಮಗೆ ಕ್ಲೋಸ್ಡ್ ಒನ್ಸಲ್ಲಿ ಹೇಳ್ಕೊಂಡ್ರೆ ಏನಾದರೂ ಒಂದು ಸೊಲ್ಯೂಷನ್ ಸಿಗ್ಬೋದು. ಏನೋ ನನಗೆ ಅಜೀರ್ಣ ಆಗ್ತು, ಏನೋ ಒಂದು ಹೆಲ್ತ್ ಅಪ್ಸೆಟ್ ಆಯಿತು, ಈ ರೀತಿ ಏನೋ ಪ್ರಾಬ್ಲಮ್ ಆಗಿದೆ, ಅಸಿಡಿಟಿ ಅಲ್ಸರ್ ಆಗೋಗಿದೆ, ಏನೋ ಅವರ ಅನುಭವ ಹೇಳ್ತಾರೆ. ಅದು ಹಿತೈಷಿಗಳಾಗಿದ್ದರೆ. ಇಲ್ಲ ಅಂದರೆ ಆಡ್ಕೊಳ್ಳೋಂಥ ಜನನೇ ಜಾಸ್ತಿ, ಏನೋ ಈ ಥರ ಪಾಪಕರ್ಮಗಳು ಮಾಡಿರ್ತಾಳೆ ಅದಕ್ಕೆ ಅನುಭವಿಸ್ತಾ ಇದ್ದಾಳೆ ಈ ರೀತಿ. ಸೊ ಆದಷ್ಟು ನಿಮ್ಮ ಹೆಲ್ತ್ ಬಗ್ಗೆ ನಿಮ್ಮ ನಿಮ್ಮ ಸರೌಂಡಿಂಗ್ಸ್, ನಿಮಗೆ ಕ್ಲೋಸ್ಡ್ ಒಂದು ಒಂದು ಸಿಂಗಲ್ ಸರ್ಕಲ್, ಕ್ಲೋಸ್ಡ್ ಸರ್ಕಲ್ ಅಂತ ಹೇಳ್ತೀವಿ. ನಮ್ಮ ಫ್ಯಾಮಿಲಿ ಆದಮೇಲೆ ಒಂದೇ ಒಂದು ಸರ್ಕಲ್ ಇರುತ್ತಲ್ಲ, ಅವ್ರ ಹತ್ರ ಡಿಸ್ಕಸ್ ಮಾಡಿದ್ರೆ ಪರವಾಗಿಲ್ಲ. ಬಟ್ ತುಂಬ ಏನೋ ಪರಿಚಯ ಅಷ್ಟೇ, ಅವ್ರ ಹತ್ರ ಎಲ್ಲ ಹೇಳ್ಕೊಳ್ಳೋವಂಥದ್ದು. ನಾನು ಈ ರೀತಿ ಅನುಭವಿಸ್ದೆ, ನನಗೆ ಹಿಂಗಾಯಿತು, ನನಗೆ ಒಂದು ವರ್ಷದಿಂದ ಏನೂ ಕಾಯಿಲೆ ಬಂದಿಲ್ಲ, ನಾನು ವರ್ಷ ಒಂದು ವರ್ಷದಿಂದ ಬರೀ ಅನುಭವಿಸ್ತಾನೆ ಇದ್ದೀನಿ, ಏನು ಯೂಸ್ ಏನು, ಅದರಿಂದ ಬೆನಿಫಿಟ್ ಏನು? ಅವ್ರು ಯಾರೋ ಏನೋ ಜಸ್ಟ್ ಒಂದು ಸತಿ ಕೇಳ್ಬೋದು, ನಿಮ್ಮನ್ನ ಜಡ್ಜ್ ಮಾಡ್ಬೋದು ಅಥವಾ ಹಿಂದೆ ಹೋಗಿ ಮಾತಾಡ್ಬೋದು, ನೋಡು ಇಷ್ಟು ಅನುಭವಿಸ್ತಿದ್ದಾರಂತೆ, ಅವ್ರು ಮಾಡಿರೋ ಕರ್ಮಕ್ಕೆ ಅವ್ರು ಅನುಭವಿಸ್ತಾರೆ, ಈ ರೀತಿ ಜಡ್ಜ್ ಮಾಡ್ತಾರೆ. ಅದ್ರ ಬದಲಾಗಿ ಸುಮ್ಮನೆ ಸೈಲೆಂಟಾಗಿರೋದು ಬೆಸ್ಟು. ಹೆಲ್ತ್ ಬಗ್ಗೆ ಯಾರಿಗೂ ಏನು ಹೇಳಕ್ಕೆ ಹೋಗಬೇಡಿ. ನೆಕ್ಸ್ಟು ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಏನು ಅಂದರೆ, ನಾವು ಯಾರಿಗಾದ್ರೂ ಸಹಾಯ ಮಾಡ್ತೀವಿ ಅಂದರೆ ಅದ್ರ ಬಗ್ಗೆ ಎಲ್ಲೂ ಹೇಳದೇ ಇರೋದೇ ಬೆಸ್ಟು ಅಂತಲೇ ಹೇಳ್ಬೋದು. ಏನು ಗೊತ್ತಾ, ಅದು ಯಾವಾಗಲೂ ಹೇಳ್ತಾರಲ್ವ, ಎಡಗೈಯಲ್ಲಿ ಮಾಡಿದ್ದು ಬಲಗೈಯಲ್ಲಿ ಗೊತ್ತಾಗಬಾರ್ದು ಅಂತ. ನಾವು ಯಾರಿಗಾದ್ರೂ ಸಹಾಯ ಮಾಡ್ತೀವಿ ಅಂದರೆ ಹೇಳ್ದಷ್ಟು ಅದರದ್ದು ಪವರ್ ಕಡಿಮೆ ಆಗೋಗುತ್ತೆ. ನಾನು ಆ ಥರನೇ ನಂಬೋದು, ಆಯಿತಾ. ಯಾರು ನೋಡದೇ ಇದ್ದರೂ ದೇವರೆಲ್ಲ ನೋಡ್ತಾ ಇರ್ತಾನೆ. ನಾನು ಯಾವಾಗಲೂ ಏನು ಅಂದ್ಕೊಳ್ತೀನಿ ಗೊತ್ತಾ, ನಮ್ಮ ಜೀವನದಲ್ಲಿ ಎರಡು ಕೊಡ ಇರುತ್ತೆ, ಎರಡು ಬಿಂದಿಗೆ ಇರುತ್ತೆ ಅಂದ್ಕೊಳ್ಳಿ. ಒಂದು ಪುಣ್ಯದ ಕೊಡ, ಇನ್ನೊಂದು ಪಾಪದ ಕೊಡ. ನಾವು ಎಷ್ಟು ಒಳ್ಳೇದು ಮಾಡ್ತೀವಿ, ಯಾರು ನೋಡದೇ ಇದ್ದರೂ ದೇವ್ರು ನೋಡ್ತಾ ಇದ್ದರೆ ಆ ಪುಣ್ಯದ ಕೊಡ ತುಂಬ್ತಾನೇ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಎಷ್ಟೋ ಗೊತ್ತಿದ್ದು ಗೊತ್ತಿಲ್ಲದೇನೋ ಏನೋ ತಪ್ಪುಗಳು ಮಾಡ್ತಾ ಇರ್ತೀವಿ, ಪಾಪಗಳು ಮಾಡ್ತಾ ಇರ್ತೀವಿ, ಆ ಪಾಪ ಕೊಡೋದು ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಯಾರಿಗೆ ನೋಡದೇ ಇದ್ದರೂ ಜಸ್ಟ್ ನಾವು ದೇವ್ರಿಗೋಸ್ಕರ ನಾವು ಯಾರಿಗಾನ ಹೆಲ್ಪ್ ಮಾಡ್ತಾಯಿದ್ದೀವಿ, ಏನೋ ಒಳ್ಳೇದು ಬಯಸ್ತಾ ಇದ್ವಿ, ಮನ್ಸಾರ ಏನೋ ಮಾಡ್ತಾಯಿದ್ದೀವಿ ಅಂದರೆ ಅದನ್ನು ಯಾರಿಗೋ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ. ಕೆಲವು ಸತಿ ಹೇಳ್ತೀವಿ, ಕೆಲವು ಸತಿ ಹೇಳ್ದಾಗಲೂ ಕೂಡ ಅಲ್ಲೇನೋ ಬೆನಿಫಿಟ್ ಆಗಬೇಕು. ಈಗ ಕೆಲವಲ್ಲಿ ಯೂಟ್ಯೂಬಲ್ಲೆಲ್ಲ ತೋರಿಸ್ತಾ ಇರ್ತಾರೆ, ನಾನು ಹಿಂಗೆ ಸಹಾಯ ಮಾಡಿದೆ, ಹಂಗೆ ಸಹಾಯ ಮಾಡಿದೆ. ಆ ಕೆಲವ್ರ ಇಂಟೆನ್ಷನ್ ಏನಿರುತ್ತೆ ಅಂದರೆ, ನಮ್ಮನ್ನು ನೋಡಿ ಬೇರೆಯವರು ಸಹಾಯ ಮಾಡಲಿ ಅಂತ ಒಂದು ಇಂಟೆನ್ಷನ್ ಇರುತ್ತೆ. ಕೆಲವು ಸತಿ ಏನೂ ಅಲ್ಲಿ ಇಂಟೆನ್ಷನ್ನೇ ಇಲ್ಲ, ಒಂಥರ ಜಂಬ ಕೊಚ್ಕೊಳಕ್ಕೆ ಹೇಳ್ತಾರೆ, ನಾನು ಈ ರೀತಿ ಮಾಡಿದೆ, ನಾನು ಅಂಥದ್ರಿಂದ ಒಂಥರ ಲಾಸ್ ಅಂತಲೇ ಹೇಳ್ಬೋದು, ನೀವು ಮಾಡಿರೋ ಸಹಾಯನೂ ವೇಸ್ಟ್ ಅಂತಲೇ ಹೇಳ್ಬೋದು. ಸೊ ಅದೊಂದು. ನೆಕ್ಸ್ಟ್ ಪಾಯಿಂಟ್ ಬಂದು ಗೋಲ್ಸ್. ನೀವು ಜೀವನದಲ್ಲಿ ಏನೋ ಒಂದು ಗುರಿ ಇಟ್ಕೊಂಡಿರ್ತೀರ, ನಾನು ಈ ರೀತಿ ಮಾಡಬೇಕು, ನಾನು ಈ ರೀತಿ ಸಕ್ಸಸ್ನ ಕಾಣಬೇಕು. ಎಕ್ಸಾಂಪಲ್, ನಾವು ಈ ರೀತಿ ಮನೆ ಕಟ್ಟಬೇಕು, ಮಕ್ಕಳ ಎಜುಕೇಷನ್ ಈ ರೀತಿ ಮಾಡಿಸ್ಬೇಕು, ನೆಕ್ಸ್ಟ್ ಬಂದು ಏನೋ ಕಾರ್ ತೊಗೋಬೇಕು. ಇದನ್ನೆಲ್ಲ ಯಾವಾಗಲೂ ಅಷ್ಟೇ ಮಾಡಿ ತೋರ್ಸೋದು ಬೆಸ್ಟು. ಏನೇ ಗೋಲ್ಸ್ ಇದ್ದರೂ ಅದನ್ನು ಅಚೀವ್ ಮಾಡಬೇಕು ಫಸ್ಟು. ಇಲ್ಲ ಮಕ್ಕಳಿಗೇ ಚಿಕ್ಕ ವಯಸ್ಸಲ್ಲೇ ಹುಟ್ಟಿದ ತಕ್ಷಣ ಇವನ್ನ ಡಾಕ್ಟ್ರೇ ಮಾಡ್ಸೋದು ನಾನು, ಆಮೇಲೆ ಅವ್ನು ಡಾಕ್ಟ್ರ್ ಆಗಲಿಲ್ಲ, ಏನೋ ಓದಿಲ್ಲ, ಫೇಲಾಗಿ ಕೂತ್ಕೊಂಡ, ಆಗ ಏನಾಗುತ್ತೆ, ಎಲ್ಲರೂ ಓ ಇವರಮ್ಮ ಕುಟ್ದ ಆಗಿದ್ರೇ ಹೇಳ್ತಾಯಿದ್ರು ಡಾಕ್ಟ್ರ್ ಆಗ್ತಾನೆ, ಡಾಕ್ಟ್ರು ಮಾಡ್ತೀವಿ ಡಾಕ್ಟ್ರು ಮಾಡ್ತೀವಿ ಅಂತ. ಓದ್ತಾನೆ ಇಲ್ಲ ಇವನು, ಇವಳನ್ನ ಇಂಜಿನಿಯರ್ ಮಾಡಿ ಮಾಡ್ತೀನಿ ಅಂತ ಹೇಳ್ತಾರೆ, ಓದ್ತಾನೆ ಇಲ್ಲ. ಒಂಥರ ಆಡ್ಕೊಳ್ಳೋ ಜನಗಳೇ ಜಾಸ್ತಿನಾ. ಮತ್ತು ಮನೆ ಕಟ್ತೀನಿ ಮನೆ ಕಟ್ತೀನಿ ಅಂತಿದ್ರೆ ಏನು ಇಷ್ಟು ವರ್ಷ ಆದರೂ ಕಟ್ಟೇ ಇಲ್ಲ. ನೀವು ಅನೌನ್ಸ್ ಮಾಡಿದ್ರೆ ತಾನೇ ಅವ್ರಿಗೆ ಗೊತ್ತಾಗೋದು, ನೀವು ಮನೆ ಕಟ್ತಾ ಇದ್ದೀರಾ ಅಂತ ಹೇಳಿದ್ರೆ ತಾನೇ. ಪದೇ ಪದೇ ಚುಚ್ಚಿ ಚುಚ್ಚಿ ನಿಮ್ಗೆ ಏನೋ ನಿಮಗೆ ಏನೋ ಕಷ್ಟ ಆಗಿರುತ್ತೆ, ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿರುತ್ತೆ, ಮನೆ ಕಟ್ತಾ ಇರಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಅದು ಅವ್ರಿಗೆ ಅರ್ಥ ಆಗಲ್ಲ. ಅವ್ರಿಗೇನು ಚುಚ್ಚಿ ಮಾತಾಡೇ ಅಭ್ಯಾಸ. ಮನೆ ಕಟ್ತೀನಿ ಅಂತ ಆಗಲೇ ಹೇಳಿದರೆ ಇನ್ನೂ ಕಟ್ಟಿಲ್ವ ನೀವು ಅಂತ ಕೇಳ್ತಾರೆ. ಮಕ್ಳ ಎಜುಕೇಷನ್ ಬಗ್ಗೆ, ಕಾರ್ ತೊಗೊಂಡಿಲ್ವಾ ತೊಗೋತೀನಿ ಅಂತ ಹೇಳಿದ್ರಿ, ಆಮೇಲೆ ಯಾವುದೋ ಒಂದು ಒಳ್ಳೆ ಮಾಡ್ಲ್ ಹೇಳಿರ್ತೀರ ಅಂತ ಅಂದ್ಕೊಳ್ಳಿ, ಬೆನ್ಸ್ ಕಾರ್ ತೊಗೋತೀನಿ ಅಂತ ಹೇಳ್ತೀರಾ, ಯಾವುದೋ ವರ್ಣನೋ ಯಾವುದೋ ಒಂದು ತೊಗೋತೀರಾ ಅಂದ್ಕೊಳ್ಳಿ, ಬೆನ್ಸ್ ತೊಗೋತೀನಿ ಅಂತಿದ್ರೆ ಇದು ತೊಗೊಂಡಿದ್ರೆ. ಸೊ ಜನಗಳಿಗೆ ಮಾತಾಡೋಕ್ಕೆ ನಾವೇ ಅವಕಾಶ ಆಸ್ಪದ ಕೊಟ್ಟಂಗೆ ಆಗೋಗುತ್ತೆ. ಆದ್ದರಿಂದ ಏನೇ ಒಂದು ಗೋಲ್ಸ್ ಇದ್ದರೂ ನಾವು ಸಕ್ಸಸ್ ಮಾಡಾದಮೇಲೆ ಅವ್ರಿಗೆ ತೋರಿಸ್ಬೇಕೇ ಹೊರತು ಫಸ್ಟೇ ಅನೌನ್ಸ್ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಲೈಫ್ ಪ್ಲ್ಯಾನ್ಸ್ ಏನಿದೆ, ನೀವು ಏನೇನು ಮಾಡಬೇಕು ಅಂದ್ಕೊಂಡಿದ್ದೀರ ಅದನ್ನೆಲ್ಲ ಫಸ್ಟು ನೀವು ಅಚೀವ್ ಮಾಡಬೇಕು. ನಿಮ್ಮ ಪ್ಲ್ಯಾನ್ಸು ನಿಮ್ಮಲ್ಲೇ ಇರಬೇಕು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಡಿಸ್ಕಸ್ ಮಾಡಬೇಕು. ಬೇರೆಯವ್ರು ಜಸ್ಟ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಡಿಸ್ಕಸ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಯಾಕೆಂದರೆ ಎಲ್ಲರದ್ದು ಫ್ಯಾಮಿಲಿ ಅಭಿಪ್ರಾಯ ತೊಗೊಂಡು ಏನೋ ಒಂದು ಹೆಜ್ಜೆ ಇಡೋದು ತುಂಬಾ ಇಂಪಾರ್ಟೆಂಟು. ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಅಭಿಪ್ರಾಯ ತೊಗೋಬೇಕು ಹೊರತು ನಮ್ಗೆ ಯಾರ್ಯಾರು ಗೊತ್ತಿದ್ದಾರೆ ಎಲ್ಲರ ಅಭಿಪ್ರಾಯನೂ ತೊಗೊಳಕ್ಕೆ ಹೋಗಬಾರ್ದು. ಸೊ ಅದರಿಂದ ಕನ್ಫ್ಯೂಷನ್ಸ್ ಜಾಸ್ತಿ, ಅವ್ರಿಗೆಲ್ಲ ಏನು ನನಗೊಂದು ಡಿಸಿಷನ್ ತೊಗೊಳಕ್ಕೆ ಬರಲ್ಲ ಅನಿಸುತ್ತೆ, ಇನ್ನೂ ತಲೆ ಕೆಟ್ಟೋಗುತ್ತೆ. ಅದ್ರ ಬದಲಾಗಿ ಫುಲ್ ಒಂದು ಫ್ಯಾಮಿಲಿ ಸರ್ಕಲ್ ಅದ್ರ ಬಗ್ಗೆ ಅವ್ರ ಬಗ್ಗೆ ಡಿಸ್ಕಸ್ ಮಾಡಿಕೊಂಡು ಏನು ಬೆಸ್ಟು ಈ ರೀತಿ ಡಿಸ್ಕಸ್ ಮಾಡಿಕೊಂಡು ಗೋಲ್ನ ಅಚೀವ್ ಮಾಡ್ಕೊಳ್ಬೇಕು ಹೊರತು ಎಲ್ರಿಗೂ ಫಸ್ಟೇ ಅನೌನ್ಸ್ ಮಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಯಾರೋ ಏನೋ ನಂಬಿಕೆ ಇಟ್ಟು ನಮ್ಮ ಹತ್ರ ಒಂದು secrets ಹೇಳಿರ್ತಾರೆ ಅಂತ ತಿಳ್ಕೊಳ್ಳಿ. ನನ್ನ ಫ್ರೆಂಡ್ಸ್ ಏನೋ ನನ್ನ ಹತ್ರ ಹೇಳಿರ್ತಾರೆ, ಸೊ ಆ secrets ನ ನಾವು ಹಂಡ್ರೆಡ್ ಪರ್ಸೆಂಟ್ ಮೇಂಟೈನ್ ಮಾಡೋಕ್ಕೆ ಹೋಗ್ಬಾರ್ದು ಹೋಗಬೇಕು. ಏನು ಯಾವುದೇ ಏನೇ ಪರಿಸ್ಥಿತಿಯಲ್ಲೂ, ಯಾವುದೇ ಏನೇ ಪರಿಸ್ಥಿತಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈಗ ಹೇಳಿರೋ ಫ್ರೆಂಡು ನನ್ನ ಜೊತೆ ಚೆನ್ನಾಗಿಲ್ಲ, ಸ್ವಲ್ಪ ನಿಷ್ಠುರ ಆಗಿದೆ, ಮನಸ್ತಾಪ ಆಗಿದೆ ಅಂಥ ಸಿಚುವೇಶನ್ಸಲ್ಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಆ ವಿಷಯಗಳನ್ನ ಬೇರೆಯವ್ರಿಗೆ ಹೇಳಕ್ಕೆ ಹೋಗಬಾರ್ದು. ಏನೋ ನಾವು ಚೆನ್ನಾಗಿದ್ದಾಗ ನಮ್ಮ ಮೇಲೆ ನಂಬಿಕೆ ಇಟ್ಟು ಏನೋ ಹೇಳಿರ್ತಾರೆ, secrets ಹೇಳಿರ್ತಾರೆ, ಇಲ್ಲ ಅವ್ರ ಮನಸ್ಸಿಗೆ ಹಗುರ ಆಗೋಕ್ಕೆ ಮಾತಾಡಿರ್ತಾರೆ. ಅದನ್ನು ತೊಗೊಂಡೋಗಿ ನಾವು ಚೆನ್ನಾಗಿಲ್ದಿರೋ ಸಿಚುವೇಷನಲ್ಲಿ ಊರಿಗೆಲ್ಲ ಹಬ್ಸ್ಬಿಡ್ತಾರೆ ಕೆಲವರೆಲ್ಲ. ಅದಕ್ಕಿನ್ನ ಬಣ್ಣ ಹಚ್ಚಿ ಇನ್ನು ಏನೇನೋ ಹೇಳಿ. ಸೊ ಆ ಥರ ಒಂದು secrets ನ ಮೇಂಟೈನ್ ಮಾಡೋಕ್ಕೆ ಹೋಗಬೇಕು. ಯಾವುದೇ ಅಷ್ಟು ಯಾವುದೇ ಸಿಚುವೇಷನಲ್ಲೂ ಅದನ್ನು ಬಿಟ್ಕೊಡೋಕ್ಕೆ ಹೋಗಬಾರ್ದು. ನೆಕ್ಸ್ಟು ಇದು ಗೊತ್ತಿರೋ ಅಂಥದ್ದೇ, ಆದಷ್ಟು ನಿಮ್ಮಲ್ಲಿರುವಂಥ ಒಡವೆಗಳು, ಬೆಳ್ಳಿ ಸಾಮಾನು, ನಮ್ದು ಅಷ್ಟು ಕೆ ಜಿ ಇದೆ, ನಿಮ್ದು ಇಷ್ಟು ಕೆ ಜಿ ಇದೆ, ನಾವು ನನ್ನ ಮಗಳಿಗೆ ಮದುವೆ ಟೈಮಲ್ಲಿ ಇಷ್ಟು ಕೊಟ್ಟಿದ್ವಿ, ಅದನ್ನೆಲ್ಲ ಹೇಳ್ಕೊಳ್ಳೋದ್ರಿಂದ ಏನು ಪ್ರಯೋಜನ? ಈಗ ಆ ಹೇ ಅದು ಹೇಳೋದ್ರಿಂದನೇ ನಿಮ್ಮ ಸ್ಟೇಟಸ್ ಜಾಸ್ತಿ ಆಗುತ್ತೆ ಅನ್ನೋದಿದ್ರೆ ಬರೀ ಹಣಕಾಸಿನಲ್ಲೇ ನಿಮ್ಮನ್ನು ಅಳೆಯೋ ಜನಗಳವರು ಅಂತ ಅಂದ್ಕೊಂಬಿಡಿ. ನಿಮಗೆ ಬೆಲೆ ಕೊಡೋರು ನಿಮ್ಮ ಫೀಲಿಂಗ್ಸಿಗೆ ಬೆಲೆ ಕೊಡ್ತಾರೆ, ನಿಮ್ಮ ವ್ಯಕ್ತಿತ್ವಕ್ಕೆ ಬೆಲೆ ಕೊಡಬೇಕು ಹೊರತು ನೀವಿವತ್ತು ಹತ್ತು ಕೆ ಜಿ ಬಂಗಾರ ಇಟ್ಕೊಂಡಿದ್ದೀರಾ, ನಾಳೆ ಇಲ್ಲ ಅಂದರೆ ಆ ಬೆಲೆ ಹೊಟ್ಟೋಗುತ್ತೆ. ಅಂಥವ್ರಿಗೆ ನೀವು ಎಷ್ಟು ಕೊಟ್ಟಿದ್ದೀರಾ, ನಿಮ್ಮ ಹತ್ರ ಎಷ್ಟಿದೆ ಅಂತ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಫಂಕ್ಷನ್ ಆಯಿತಾ, ಹಾಕ್ಕೊಂಡು ಹೋಗಿ ನಿಮ್ಮ ಖುಷಿಗೆ ಎಂಜಾಯ್ ಮಾಡಿ. ಒಂದು ಪೂಜೆ ಆಯಿತಾ, ಈಗ ಲಕ್ಷ್ಮೀ ಪೂಜೆ ಬರ್ತಾಯಿದೆ, ಎಲ್ಲ ಅಲಂಕಾರ ಮಾಡಿ ನೀಟಾಗಿರಿ, ಬಂದವ್ರು ನೋಡ್ತಾರೆ ಅಷ್ಟೇ. ಈ ಆಮೇಲೆ ಬಂದವ್ರಿಗೆ ಲಕ್ಷ್ಮೀ ಪೂಜೆಗೆ ಬಂದವ್ರು ನೋಡ್ಬೇಕು. ಕೆಲವರೆಲ್ಲ ನನಗೆ ಈಗಲೂ ನಗು ಬರುತ್ತೆ, ಇದು ಕಳಸ ಇಷ್ಟು ಗ್ರಾಮ್ ಇದೆ, ಇಷ್ಟು ದುಡ್ಡಾಯಿತು, ಯಾರು ಕೇಳಿದರು ನಿಮಗೆ? ಅವ್ರೇನಾದರೂ ಕೇಳಿದ್ರೆ ಪರವಾಗಿಲ್ಲ, ಇನ್ಫಾರ್ಮೇಷನ್ ಕೊಟ್ಟರೆ ಪರವಾಗಿಲ್ಲ. ಇಲ್ಲ, ನಾನು ಎಷ್ಟು ಜನರನ್ನು ನೋಡಿದ್ದೀನಿ ಕುಂಕುಮಕ್ಕೆ ಅಂತ ಕರೀತಾರೆ, ಕುಂಕುಮಕ್ಕೆ ಅಂತ ಕರೆಯಲ್ಲ ಅವರು. ನನಗೆ ಹೇಳ್ತಾ ಇದ್ರೆ ನಗು ಬರ್ತಾಯಿದೆ, ಕುಂಕುಮಕ್ಕೆ ಅಂತ ಕರೆಯಲ್ಲ ಅವರು. ಈ ಕಳಸ ಇಷ್ಟು ಗ್ರಾಮ್ ಇದೆ, ಇಷ್ಟು ದುಡ್ಡು ಕೊಟ್ಟಿದ್ವಿ, ನೆಕ್ಸ್ಟು ಈ ಇದು ಬೆಳ್ಳಿ ಸಾಮಾನುಗಳು ಇಷ್ಟಿಷ್ಟು ದುಡ್ಡಾಯಿತು, ಮನೇಲಿ ಇಷ್ಟು ಚಿನ್ನ ಇದೆ, ಅದೆಲ್ಲ ಏನಕ್ಕೆ ತೋರಿಕೆ ಅಂತ ಹೇಳೋದು. ಸೊ ಇಟ್ಟಿರ್ತೀರ, ನನಗೇನೋ ಕ್ಯೂರಿಯಾಸಿಟಿ ಆಯಿತು, ಕೆಲವು ನಾನೇ ಕೇಳ್ತೀನಿ, ದೀಪದ ಡಿಸೈನು ಎಲ್ಲ ಚೆನ್ನಾಗಿದ್ರೆ ಎಷ್ಟು ಗ್ರಾಮ್ ಆಯಿತು, ಎಷ್ಟು ದುಡ್ಡು, ಚೆನ್ನಾಗಿದೆ ಡಿಸೈನು, ಎಲ್ಲಿ ಮಾಡಿಸಿದ್ದು, ಇದನ್ನೆಲ್ಲ ನಾವೇ ಕೇಳ್ತೀವಿ. ಕೇಳದೆ ಇದ್ದರೂ ಹೇಳ್ತಾ ಇದ್ದರೆ ಏನದು? ಸೊ ಆದಷ್ಟು ಇದನ್ನು ಅವಾಯ್ಡ್ ಮಾಡ್ಕೋಬೇಕು. ಇದೆಲ್ಲ ತೋರಿಕೆ ಅನಿಸ್ಬಿಡುತ್ತೆ, ಚೀಪ್ ಅನಿಸ್ಬಿಡುತ್ತೆ. ಸೊ ಇದ್ರ ಬದಲಾಗಿ ಸುಮ್ಮನಿದ್ದು ನಮ್ಮ ಖುಷಿಗೋಸ್ಕರ ಅದೊಂಥರ ಇನ್ವೆಸ್ಟ್ಮೆಂಟೇ. ಚಿನ್ನ ಬೆಳ್ಳಿ ಎಲ್ಲ ತಪ್ಪು ಮಾಡೋದು ಅಂತಲ್ಲ, ಮಾಡ್ಕೋತೀವಿ, ಅದು ನಮ್ಮ ಖುಷಿಗೆ, ನಮ್ಮ ನೆಮ್ಮದಿಗೆ, ನಮ್ಮ ಇನ್ವೆಸ್ಟ್ಮೆಂಟ್ಗೋಸ್ಕರ. ಅದನ್ನು ತೋರಿಸ್ಕೊಂಡು ಆಡಂಬರ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಬಂದು ನಮ್ಮ ಸೇವಿಂಗ್ಸು. ಕೆಲವರೆಲ್ಲ ನೋಡಬೇಕು, ಅವ್ರ ಕ್ಲೋಸ್ ಫ್ರೆಂಡ್ಸೇ ಇರಲ್ಲ, ನಮ್ಮ ಬ್ಯಾಂಕಲ್ಲಿ ಇಷ್ಟಿದೆ, ಆಮೇಲೆ ಇಷ್ಟು ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ, ಇಷ್ಟು ಶೇರಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ, ಇಷ್ಟು ಸಾಲಕ್ಕೆ ಬಡ್ಡಿಗೆ ಬಿಟ್ಟಿದ್ದೀವಿ, ಎಲ್ಲ ಇನ್ಫಾರ್ಮೇಷನ್ನು ಕ್ರಿಸ್ಟಲ್ ಕ್ಲಿಯರಾಗಿ ಎಲ್ಲರ ಹತ್ರನೂ ಹೇಳ್ಕೊಂಬಂದ್ಬಿಡ್ತಾರೆ. ಏನು ಪ್ರಯೋಜನ ಇದರಿಂದ? ಒಂಥರ ಅಸೂಯೆ ಬಂದ್ಬಿಡುತ್ತೆ, ಜಲಸ್ ಬರುತ್ತೆ, ಓ ಅವ್ರ ಹತ್ರ ಅಷ್ಟಿದೆಯಂತೆ, ನಿಮ್ಮ ಜೊತೆ ಒಂಥರ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಮೊದಲಿರಂಗಿರಲ್ಲ. ನಮ್ಮ ಬಗ್ಗೆ ಎಷ್ಟು ಕಡಿಮೆ ಆಪೋಸಿಟ್ ಪರ್ಸನ್ಗೆ ಗೊತ್ತಾದರೆ ಅಷ್ಟು ಒಳ್ಳೆಯದು. ಜನಗಳು ಯಾವಾಗಲೂ ನಮ್ಮ ಹತ್ರ ಇನ್ಫಾರ್ಮೇಷನ್ ಗ್ಯಾದರ್ ಮಾಡೋಕ್ಕೆ, ಇವ್ರ ಮನೇಲಿ ಏನಾಗ್ತಾಯಿದೆ, ಏನು ಕತೆ ಅಂತ ತಿಳ್ಕೊಳ್ಳೋಕ್ಕೆ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾರೆ. ಆ ಥರ ಕಾಯ್ತಾ ಇರೋ ಜನಗಳಿಗೆ ನಾವೇ ಎಲ್ಲ ತೊಗೊಂಡೋಗಿ ಮನೆ ವಿಷಯಗಳನ್ನೆಲ್ಲ ಡಿಸ್ಕಸ್ ಮಾಡೋದು, ಮನೆ secrets ಎಲ್ಲ ಡಿಸ್ಕಸ್ ಮಾಡೋದು, ಮನೇಲಿ ಏನಾದರೂ ಮನಸ್ತಾಪಗಳಿದ್ದರೆ ಅದನ್ನ ಜೊತೆ ಡಿಸ್ಕಸ್ ಮಾಡೋದು ಹೇಳೋದ್ರಿಂದ ನಾವೇ ಅವ್ರಿಗೆ ರಾ ಮೆಟೀರಿಯಲ್ ಕೊಟ್ಟಂಗಾಗುತ್ತೆ. ಮಾತಾಡ್ರಪ್ಪ ನಮ್ಮ ಬಗ್ಗೆ ಮಾತಾಡ್ರಿ ಅಂತ ನಾವೇ ಹೇಳ್ಕೊಟ್ಟಂಗಾಗುತ್ತೆ. ಸೊ ಆದ್ದರಿಂದ ಈ ಒಂಬತ್ತು ಸೀಕ್ರೆಟ್ಸ್ಗಳನ್ನ ಅಥವಾ ನಮ್ಮ ಪರ್ಸ್ನಲ್ secrets ಅಂತಲೇ ಹೇಳ್ಬೋದು, ಈ ವಿಷಯಗಳನ್ನ ಯಾವತ್ತೂ ಯಾರ ಜೊತೆನೂ ಡಿಸ್ಕಸ್ ಮಾಡೋಕ್ಕೆ ಹೋಗಬಾರ್ದು. ನೋಡೋಕ್ಕೆ ಕಣ್ಣೆದುರಿಗೆ ನಿಮ್ಮ ಹತ್ರ ಕೇಳಿಕೊಂಡು, ಈಗ ಮನೇಲೇನೋ ಗಂಡ ಹೆಂಡತಿ ಜಗಳ ಆಯಿತು, ಏನೋ ಮನಸ್ತಾಪಗಳಾಗ್ತಾಯಿದೆ, ನಿಮಗೇನೋ ಬಿಸ್ನೆಸ್ಸಲ್ಲಿ ಲಾಸ್ ಆಗೋಯ್ತು, ನೋಡೋಕ್ಕೆ ಸಿಂಪತಿ ತೋರಿಸ್ತಾ ಇರ್ತಾರೆ, ಅಯ್ಯೋ ಅಂತಿರ್ತಾರೆ, ಅಯ್ಯೋ ಹಿಂಗಾಗಬಾರ್ದಿತ್ತು ನಮಗೆ, ಹಂಗಾಗಬಾರ್ದಿತ್ತು ಅಂತ ಹೇಳ್ತಾರೆ. ಬಟ್ ಕೆಲವರು ಹಿತೈಷಿಗಳು ಜೆನ್ಯೂನ್ ಆಗೇ ಅವರು ನಮ್ಮ ಕಾಳಜಿ ತೋರಿಸ್ತಾರೆ, ಇಲ್ಲ ಅಂತಲ್ಲ. ನಮಗೆ ನಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಮೂಲಕ ನಮಗೆ ಗೊತ್ತಾಗಬೇಕು ಯಾರು ಜೆನ್ಯೂನು, ಯಾರು ಫೇಕು, ಯಾರು ಸುಮ್ಮನೆ ಸುಮ್ಮನೆ ತೋರಿಕೆಗೋಸ್ಕರ ನಮಗೆ ಸಮಾಧಾನ ಮಾಡ್ತಾಯಿದ್ದಾರೆ, ಇಂಥವ್ರನ್ನ ಅವಾಯ್ಡ್ ಮಾಡಬೇಕು. ಮತ್ತು ನಮ್ಮ ಏನೇ ಇನ್ಫಾರ್ಮೇಷನ್ಸ್ ಇರಬಾರ್ದು ಇದ್ದರೂ ಕೂಡ ಅವ್ರ ಜೊತೆ ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು.
ಜೆನ್ಯೂನ್ ಹಿತೈಷಿಗಳು ಲೈಫಲ್ಲಿ ಬೇಕೇ ಬೇಕು ಫ್ರೆಂಡ್ಸ್. ಯಾರು ಏನು ಅಂತ ಅನಲೈಸ್ ಮಾಡಿಕೊಂಡು ನಾವು ಡಿಸೈಡ್ ಮಾಡ್ಕೋಬೇಕು, ಅಂಥವ್ರ ಜೊತೆ ನಾವು ಅದನ್ನು ಶೇರ್ ಮಾಡ್ಕೋಬೇಕು. ಅದು ಒಬ್ಬರು ಇಬ್ಬರ ಜೊತೆ, ಸುಮಾರು ಜನ ಜೊತೆ ನಮ್ಮ ಫ್ಯಾಮಿಲಿ secrets ಇರ್ಬೋದು, ಎಲ್ಲ ವಿಷಯಗಳನ್ನೂ ಹೇಳ್ಕೊಳ್ತಾ ಬಂದರೆ ಅದೊಂಥರ ಫ್ಯಾಮಿಲಿ ಸೀಕ್ರೆಟು ಸೀಕ್ರೆಟಾಗಿ ಇರಲ್ಲ ಅಷ್ಟೇ, ಪಬ್ಲಿಕ್ ಇನ್ಫಾರ್ಮೇಷನ್ ಆಗೋಗುತ್ತೆ, ಪಬ್ಲಿಕ್ಕಾಗಿ ಎಲ್ಲ ಡಿಸ್ಕಷನ್ ಆಗ್ತಾ ಇರುತ್ತೆ. ಸೊ ಈ ವಿಷಯಗಳನ್ನ ಆದಷ್ಟು ಶೇರ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಹುಷಾರಾಗಿರಿ. ಕೆಲವು ಸತಿ ಮನಸ್ಸಿಗೆ ನೋವಾದಾಗ ಸಿಕ್ಕಿದವ್ರ ಜೊತೆ ಎಲ್ಲ ಅದನ್ನು ಡಿಸ್ಕಸ್ ಮಾಡಬೇಕು ಅಂತ ಅನಿಸುತ್ತೆ. ಮನೇಲೇನೋ ಮನ್ಸಿಗೆ ಶಾಂತಿ ಇಲ್ಲ ಅಂದರೆ ಯಾರ ಹತ್ರ ಆದರೂ ಹೇಳ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ, ಹೇಳ್ಕೋಬೇಕು. ಬಟ್ ಹೇಳ್ಕೊಳ್ಳೋದ್ರಿಂದ ಸಮಾಧಾನ ಆದರೆ ಪರವಾಗಿಲ್ಲ, ಅದರಿಂದ ಸ್ವಲ್ಪ ನನ್ನ ಸೊಲ್ಯೂಷನ್ ಸಿಕ್ಕಿದ್ರೆ ಪರವಾಗಿಲ್ಲ. ಬಟ್ ಕೆಲವು ಸತಿ ಹೇಳ್ಕೊಂಡಿರೋ ಹತ್ರ ಪರ್ಸನ್ನೇ ತೊಗೊಂಡೋಗಿ ನಿಮ್ಗೆ ಯಾರ ಹತ್ರ ಹೇಳಬಾರ್ದು ಅವ್ರ ಹತ್ರನೇ ಹೇಳ್ಕೊಂಡ್ರೆ ಇನ್ನೂ ಪ್ರಾಬ್ಲಮ್ಮು ಕಾಂಪ್ಲಿಕೇಟೆಡ್ ಆಗುತ್ತೆ, ಲೈಫ್ ಇನ್ನೂ ಪ್ರಾಬ್ಲಮ್ಯಾಟಿಕ್ಕಾಗಿ ಆಗೋಗುತ್ತೆ. ಸೊ ಆದಷ್ಟು ಸೀಕ್ರೆಟ್ ಮೇಂಟೈನ್ ಮಾಡೋಕ್ಕೆ ಬರಬೇಕು. ಸೀಕ್ರೆಟ್ ಮೇಂಟೈನ್ ಮಾಡೋಕ್ಕೆ ಬರಬೇಕು ಅಂದರೆ ಆ ಕಷ್ಟ ಟೈಮಲ್ಲಿ ಆದಷ್ಟು ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಬರಬೇಕು. ಸೊ ಹೋಪ್ ಈ ವಿಷಯಗಳು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಗ್ರ್ಯಾಜುಲಿ ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ. ಆದಷ್ಟು ನಾನು ಏನೂ ಹೇಳ್ಕೋಬಾರ್ದು, ಕ್ಲೋಸ್ ಇರೋರ ಹತ್ರ ಅಷ್ಟೇ ತುಂಬ ಹೇಳ್ಕೊಳ್ಳೋಕ್ಕೆ ಹೋಗಬಾರ್ದು ಅಂತ ಆದಷ್ಟು ನಿಮ್ಮಲ್ಲಿ ನೀವೇ ಇಟ್ಕೊಂಡು ಇಟ್ಕೊಂಡ್ರೂ ಕೂಡ ತುಂಬ ಕೊರಗದೆ ಸ್ಟ್ರಾಂಗಾಗಿ ಇರ್ತೀನಿ ನಾನು ಅಂತ ಹೇಳ್ಕೊತಾ ಲೈಫ್ನ ಲೀಡ್ ಮಾಡೋದ್ರಿಂದ ಪ್ರಾಬ್ಲಮ್ಸ್ಗಳು ಕಡಿಮೆ. ನಾನು ಹೇಳೋಂಗೆ ಮಾತಾಡಿದ್ರೆ ಪ್ರಾಬ್ಲಮ್ಸ್ ಜಾಸ್ತಿ, ಮಾತಾಡ್ಬೇಕಾದ್ರೆ ಈ secretsನೆಲ್ಲ ಹೇಳಿಬಿಟ್ರೆ ಪ್ರಾಬ್ಲಮ್ಗಳು ಇನ್ನೂ ಜಾಸ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಇನ್ನೊಂದು ಟೊಮ್ಯಾಟೊ ಗೊಜ್ಜು ಮಾಡಿದ್ದೆ. ನೆಕ್ಸ್ಟು ಮಗಳದು ವ್ಯಾಕ್ಸಿನ್ ಇತ್ತು ಇವತ್ತು. ತುಂಬ ನೋಡಿ ಬೇಜಾರು ಮಾಡ್ಕೊಂಬಿಟ್ಟಿದ್ದಾಳೆ, ತೊಡೆಗೆ ಇಂಜೆಕ್ಷನ್ಸ್ ಹಾಕಿದ್ರು. ಫೈವ್ ಆ್ಯಂಡ್ ಹಾಫ್ ಇಯರ್ಸ್ದು ವ್ಯಾಕ್ಸಿನ್ ಇರುತ್ತಲ್ಲ, ಅದನ್ನು ಹಾಕಿಸಿದ್ದು. ನೆಕ್ಸ್ಟು ಕೆಲವು ಶಾಪಿಂಗ್ ಮಾಡಿದ್ದೆ. ಇದು ಬಂದು ಮಿಲ್ಕ್ ಕೇಕ್, ಅಂದರೆ ಮಿಲ್ಕ್ ಪೌಡರಿಂದ ಪೇಡ ಥರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ರಿಲಯನ್ಸಲ್ಲಿ ಶಾಪಿಂಗ್ ಎಲ್ಲ ಮಾಡಿದ್ದೆ, ಮುಂದೆ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಸ್ವಲ್ಪ ಐಟಮ್ಸ್ಗಳು ಬೇಕಿತ್ತು, ಬಟ್ ಅಲ್ಲಿ ಕೆಲವು ಸೇವಿಂಗ್ಸ್ ಆಗುವಂಥ ಐಟಮ್ಸ್ ಸಿಕ್ತು, ಅದನ್ನೆಲ್ಲ ತೊಗೊಂಬಂದಿದ್ದೀನಿ. ಒಂದು ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಇದು ಡಿಟರ್ಜೆಂಟು, ಲಿಕ್ವಿಡ್ ಡಿಟರ್ಜೆಂಟ್ ಬಂತು. ಯಾವುದೋ ಒಂದು ಒನ್ ಪ್ಲಸ್ಸು ಸನ್ ಪ್ಲಸ್ಸು ಯಾವುದೋ ಅಂತಿದೆ, ಹೊಸ ಕಂಪನಿ ಅಂತೆ. ಪ್ರಮೋಷನ್ ಮಾಡೋಕ್ಕೆ ಅಂತ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಕೊಟ್ಟಿದ್ದರು. ಇದರದ್ದು ಏನು ಸ್ಪೆಷಾಲಿಟಿ ಅಂದರೆ ಡಿಟರ್ಜೆಂಟ್ ಪ್ಲಸ್ ಫ್ಯಾಬ್ರಿಕ್ ಇದು ಸ್ಮೆಲ್ ಕಂಡೀಷ್ನರ್ ಇರುತ್ತಲ್ಲ, ಎರಡೂ ಮಿಕ್ಸ್ ಆಗಿರುತ್ತೆ. ನಾನು ಈ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಇವತ್ತು ಯೂಸ್ ಮಾಡಿದೆ. ಇದು ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನೊಂದು ಬಂದು ಒಳ್ಳೆ ಘಮ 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 ಅಂತ ಇರುತ್ತೆ. ನಾನು ತೋರಿಸ್ತೀನಿ ಮುಂದೆ, ರಿಲಯನ್ಸಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ ಒಂದು ಸತಿ. ನಾನು ಹೇಳಿದ್ನಲ್ಲ ಡಿಟರ್ಜೆಂಟು, ಈಗ ನಾವು ಏರಿಯಲ್ಲು, ರಿನ್ನು, ಸರ್ಫ್ ಎಕ್ಸೆಲೆಲ್ಲ ಯೂಸ್ ಮಾಡ್ತೀವಲ್ವ, ಲಿಕ್ವಿಡ್ ಡಿಟರ್ಜೆಂಟ್ ಅದರ ಥರನೂ ವರ್ಕ್ ಮಾಡುತ್ತೆ. ಆಮೇಲೆ ಕಂಡೀಷ್ನರ್ ಲೈಕ್ ಕಂಫರ್ಟು, ಈಸಿ ಈ ಥರದ್ದೆಲ್ಲ ಇರುತ್ತಲ್ಲ, ಕಂಫರ್ಟ್ ಮೇನ್ಲಿ ಅನಿಸುತ್ತೆ, ಈ ಥರದ್ರೂ ವರ್ಕ್ ಮಾಡುತ್ತೆ. ಸೊ ಸನ್ ಪ್ಲಸ್ ನೋಡಿ, ಹಾಂ ಸನ್ ಪ್ಲಸ್ ಅನ್ನೋದು ಇದು three plus two five K ಜಿಗೆ ನಾನು ತ್ರೀ ನೈಂಟಿ ನೈನ್ ಕೊಟ್ಟೆ. ಅದ್ರ ಮೇಲೆ ಎಷ್ಟೋ ಪ್ರೈಸ್ ಇದೆ, ಏಯ್ಟ್ ಹಂಡ್ರೆಡು ಫೋರ್ ಏಯ್ಟಿ ಏನೇನೋ ಇದೆ. ನಾನು ತ್ರೀ ನೈಂಟಿ ನೈನ್ ಕೊಟ್ಟೆ, ವರ್ತ್ ಅಂತ ಅನಿಸ್ತು, ತುಂಬ ಚೆನ್ನಾಗಿದೆ. ಇಲ್ಲಾನ ರಿಲಯನ್ಸಲ್ಲಿ ಸಿಕ್ಕರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಆಯಿತಾ. ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ಬಟ್ ನಾನು ಹೋಗಿ ದುಡ್ಡು ಕೊಟ್ಟು ತಂದಿದ್ದು. ಜೊತೆಗೆ ತೊಗರಿ ಬೇಳೆ ಬೇಕಿತ್ತು, ಮೈಸೂರು ಬೇಳೆ ಬೇಕಿತ್ತು, ಹೆಸರು ಬೇಳೆ ಬೇಕಿತ್ತು, ಆಮೇಲೆ ಕೆಲವು ತರಕಾರಿ ಮೂಲಂಗಿ ಬೇಕಿತ್ತು, ಆಮೇಲೆ ಕೆಲವು ಕಡಲೆ ಕಾಳಿರ್ಬೋದು, ಕಾಬೂಲಿ ಕಡಲೆ ಇರ್ಬೋದು, ಮತ್ತು ಮೂಲಂಗಿ ಕಡಿಮೆ ಸಿಕ್ತು ಅಂತ ಒಂದೂವರೆ ಕೆ ಜಿ ಏನೋ ತಂದಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿ ತಂದಿದ್ದೆ, ಹೆಸರು ಬೇಳೆ ಅಂದರೆ ಕೋಸಂಬರಿ ಮಾಡೋಣ ಅಂತ. ನೆಕ್ಸ್ಟು ಚನಾದಲ್ ಅಂದರೆ ಕಡಲೆಬೇಳೆ ತಂದಿದ್ದೆ. ಇದೆಲ್ಲ ಐಟಮ್ಸು, ಬೇಳೆಗಳು, ಕಾಳುಗಳು ಇದನ್ನೆಲ್ಲ ತಂದಿದ್ದೆ. ಸ್ವಲ್ಪ ಕಡಿಮೆ ಬೀಳುತ್ತೆ ಅಂತ ಇದೆಲ್ಲ. ಮತ್ತು ಕುಕ್ಕಿಂಗ್ ಆಯಲ್ಲು ಏನಾದರೂ ಡೀಪ್ ಫ್ರೈ ಮಾಡಿದಾಗ ಯಾವುದಾದ್ರೂ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತೀನಿ, ಇಲ್ಲ ನಾರ್ಮಲ್ಗೆ ಬಂದು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಪಾನಿಪುರಿ ಮಾಡೋಣ ಅಂತ ಪಾನಿಪುರಿ ರೆಡಿಮೇಡ್ದು ಸಿಕ್ಸ್ಟಿ ನೈನ್ ರುಪೀಸ್ ಇದು ಪ್ಯಾಕೆಟು, ಒಂದಕ್ಕೊಂದು ಫ್ರೀ ಇತ್ತು. ಒಂದು ಪ್ಯಾಕೆಟ್ ಓಪನ್ ಮಾಡಿ ಆಲ್ರೆಡಿ ಪಾನಿಪುರಿ ಮಾಡಿದ್ದೀನಿ, ಮುಂದಿನ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇದು ಕೋಕೋನಟ್ ಬಿಸ್ಟಿಕ್ಕು ತುಂಬ ಚೆನ್ನಾಗಿರುತ್ತೆ, ಅಜ್ವೈನ್ ತಂದೆ. ನೆಕ್ಸ್ಟು ಗೋಧಿ ಹಿಟ್ಟು, ಇಷ್ಟು ತೊಗೊಂಡಿದ್ದಕ್ಕೆ ಗೋಧಿ ಹಿಟ್ಟು ಒಂಬತ್ತು ರೂಪಾಯಿ ಬಿತ್ತು ಅಷ್ಟು K G. Lux soap, Lifebuoy soap, life ಬಾಯಲ್ಲೇ ನೀಮು ಮತ್ತು ವೈಟ್ ಕಲರ್ದು ಅದೆಲ್ಲ ನನಗೆ ವೆರೈಟಿ ವೆರೈಟಿ ಸೋಪ್ ಯೂಸ್ ಮಾಡೋಕ್ಕೆ ಇಷ್ಟ ಆಗುತ್ತೆ, ಅದನ್ನೆಲ್ಲ ತಂದೆ. ಆಮೇಲೆ ಪಿಕಲ್ಲು, ಟೊಮ್ಯಾಟೊ ಪಿಕ್ಕಲ್ಸ್ ಉಪ್ಪಿನಕಾಯಿ ತಂದಿದ್ದೆ, ತುಂಬ ಚೆನ್ನಾಗಿದೆ. ಚಾಟ್ ಮಸಾಲ ತಂದೆ, ಮ್ಯಾಗಿ ಮಸಾಲ ತಂದಿದ್ದೀನಿ. ಸೊ ಬೇಸಿಕ್ಸ್ ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ತಂದಿದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಒಂದು ಛತ್ರಿನೂ ತೊಗೊಂಡೆ, ಇದು ಒನ್ ಟ್ವೆಂಟಿ ನೈನ್ ಅಷ್ಟೇ, ಅದ್ರ ಮೇಲೆ ಪ್ರೈಸ್ ಎಷ್ಟೋ ಇದೆ, ಟೂ ನೈಂಟಿ ನೈನ್ ಏನಿದೆ, ನನಗೆ ಜಸ್ಟ್ ಒನ್ ಟ್ವೆಂಟಿ ನೈನ್ಗೆ ಅಷ್ಟೇ ಈ ಛತ್ರಿ ಸಿಕ್ಕಿದ್ದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ, ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.